ಎಲ್ರಿಗೂ ನಮಸ್ಕಾರ. ನಾನೀಗ ತಾವಿಲ್ಲಿ ವೀಕ್ಷಣೆಯನ್ನು ಮಾಡಬಹುದು. ಸೊ ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಏನೋ ಈ ತಾಳುಬೆಟ್ಟದ ತಿರುವಿನಲ್ಲಿ ಪ್ರಯಾಣವನ್ನು ಮಾಡಬೇಕಾದ್ರೆ ಸೊ ಅವರ ಹತ್ರ ಒಂದಷ್ಟು ಮಾಹಿತಿಗಳನ್ನು ಪಡೆಯೋಣ ಅಂದ್ಬಿಟ್ಟು ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ನಮ್ಮ ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ತಳೂರು ಗ್ರಾಮಸ್ಥರು ಇವತ್ತು ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರ್ತಾರೆ. ಸೊ ಎರಡನೇ ವರ್ಷದ ಪಾದಯಾತ್ರೆ. ಹಾಗೆ ನಮ್ಮ ಏನು ಈ ಒಂದು ಪಾದಯಾತ್ರೆ ಭಕ್ತಾದಿಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ಮಹೇಶ್ವರವರು, ನಮ್ಮ ಅಣ್ಣವರು ಈ ಪಾದಯಾತ್ರೆಯನ್ನು ಕುರಿತು ಅವರ ಒಂದೆರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಅಣ್ಣವರು ಏನು ಈ ಒಂದು ಪಾದಯಾತ್ರೆ ಮಾಡಬೇಕಾದ್ರೆ ಸ್ಟಾರ್ಟಿಂಗು ತಾಳುಬೆಟ್ಟದಲ್ಲಿ ಈಗಾಗಲೇ ನಮಗೂ ನಿಮಗೆ ಗೊತ್ತಿರೋ ಹಾಗೆ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡ್ತಾಯಿದ್ದಾರೆ. ಇದರ ಸಂಬಂಧಿತ ಅವರು ಒಂದೆರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ, ಹೇಳಿ ಅಣ್ಣ.
ಸರ್, ನಾವು ಎರಡನೇ ವರ್ಷ ಪಾದಯಾತ್ರೆ ತಳೂರು ಗ್ರಾಮಸ್ಥರಿಂದ ಹೊಂದ್ಕೊಂಡಿದ್ದೀವಿ.
ಹೌದು, ಹ್ಞೂ,
ಈಗ ಬೆಳಿಗ್ಗೆ ಬಂದು ಬೆಳಿಗ್ಗೆ ಹನ್ನೆ ಹನ್ನೊಂದು ಗಂಟೆಗೆ ತಾಳಬೆಟ್ಟೆಯಲ್ಲಿ ಸ್ಟೇ ಆದ್ವು ನಾವು.
ಓಕೆ, ಹ್ಞೂ,
ಅಲ್ಲಿ ಬರುವಾಗ ಬಾಟಲು ಮತ್ತು ಏನಿದೆ ನಿಮ್ಮ ಹತ್ರ ತೋರಿಸಿ, ಬಾಟ್ಲೆಲ್ಲನೂ ಇಲ್ಲೇ ಇಡಿ ಅಂತ ಹೇಳಿದ್ರು.
ಓಕೆ,
ಯಾಕೆ ಸರ್ ಅಂತ ಕೇಳಿದ್ನೋ, ಈ ರೀತಿ ನಿಷೇಧ ಆಗದ ಕಣ್ರಿ, ಇವತ್ತು ಒಂದಿನ ಪರ್ಮಿಷನ್ ಇದೆ, ಏನು ಬಳಸಂಗಿಲ್ಲ, ಪರಿಸರ ಉಳಿಬೇಕು, ಅದಕ್ಕೋಸ್ಕರ ನಾವು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ, ಫೈನ್, ಹ್ಞೂ,
ಅದಕ್ಕೆ ನೀವು ಯಾವುದೇ ರೀತಿ ಬಾಟ್ಲ್ಗಳು ತಗೋಬೇಡಿ, ಅಲ್ಲಲ್ಲಿ ಈಗ ಒಂದು ಸ್ವಲ್ಪ ನೀರು ಅರೇಂಜ್ ವ್ಯವಸ್ಥೆ ಮಾಡಿದ್ದೀವಿ, ಪುನಃ ನಾವು ಮಾಡಿಕೊಡ್ತೀವಿ ಮುಂದಕ್ಕೂ, ಯಾವುದೇ ಕಾರಣಕ್ಕೂ ನಾವು ನೀರಿನದ ತೊಂದರೆ ಕೊಡಲ್ಲ ನಿಮ್ಗೆ ಅಂತ ಹೇಳಿದ್ದಾರೆ ಸರ್.
ಹಾಂ ಹಾಂ, ಹೌದು ಹೌದು, ಹೌದು, ಹಾಂ,
ಕುಡಿಯೋಕ್ಕಾಗಲಿ ಮತ್ತೊಂದಕ್ಕಾಗಲಿ ಯಾವುದೇ ರೀತಿ ತೊಂದರೆ ಆಗಲ್ಲ.
ಹೌದು
ಇದೊಂದು ನಾವು ಕೇಳೋದೇನಂತಂದರೆ, ನಿಮಗೆ ಪ್ರಾಣಿಗಳು ಆಳುಮುಳು ಇರೋದು ಯಾವ ಕಾಡು ಮತ್ತು ಯಾರು ಕಡ್ಡಿಗೆ ಇರ್ಬೋದು, ಬೀಡಿ ಸೇಯೋರು ಇರ್ಬೋದು, ಏನಾರ ವ್ಯವಸ್ಥೆ ಆದರೆ ಕಾಡು ಇದಾಯ್ತದೆ.
ಹೌದು ಹೌದು ಹೌದು
ಅದರ ದೇಶದಿಂದ ನೀವು ಬಾ ಬಾಟ್ಲುಗಳನ್ನು ಎಲ್ಲ ಇಲ್ಲೇ ಬಿಸಾಕಿ ನೀವು ಸ್ವಚ್ಛ ಮನಸ್ಸಿನಿಂದ ನೀವು ಯಾವ ರೀತಿ ಪಾದಯಾತ್ರೆ ಹಮ್ಮಿಕೊಂಬಂದಿದ್ದೀರಿ ತಳೂರು ತಳೂರಿನಿಂದ, ಅದೇ ರೀತಿ ನೀವು ಮಾದಪ್ಪನ ದರ್ಶನಕ್ಕೆ ನಮ್ಮದು ಯಾವುದೇ ಅಡೆತಡೆಗಳಿಲ್ಲ.
ಹೌದು ಹೌದು, ಹ್ಞೂ ಹ್ಞೂ ಹ್ಞೂ, ಫೈನ್, ಹ್ಞೂ,
ನೀವು ಪಾದಯಾತ್ರೆ ಧೈರ್ಯವಾಗಿ ಮಾಡಿ, ನೀವು ಯಾ ಬಾ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ, ಬೇರೆಯವ್ರಿಗೂ ನೀವು ಬೇರೆ ರೀತಿ ಸ್ಟೀಲ್ ಬಾಟ್ಲ್ಗಳು ಅಥವಾ ಮನೆ ಬಾಟ್ಲ್ಗಳನ್ನು ತಗೊಂಬಂದು ಉಪಯೋಗಿಸಿ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ನಿಷೇಧ ಮಾಡಿ ಅಂತ ಮನವರಿಕೆ ಮಾಡಿಕೊಟ್ರು.
ಹಾಂ, ಅದ್ಭುತ, ಹಾಂ, ಒಳ್ಳೆಯದು, ಹಾಂ,
ನಾವು ಸ್ಟಾರ್ಟಿಂಗ್ ಕ್ಯಾಣ ಮಾಡಿದ್ನೋ, ಜಗಳ ಮಾಡಿದ್ನೋ, ಆಮೇಲೆ ನಮ್ಗೆ ಅರಿವು ಆಯಿತು.
ಹೋ ಹೋ ಹೌದಾ, ಖಂಡಿತ ಖಂಡಿತ
ಓಕೆ ಸರ್, ನಾವು ಇದನ್ನು ನಾವು ಬೇರೆಯವ್ರಿಗೂ ತಿಳಿಸ್ತೀವಿ, ನಾವು ಫಾಲೋ ಮಾಡ್ತೀವಿ, ವರ್ಷ ವರ್ಷ ನಾವು ಬರ್ತೇ ಇರ್ತೀವಿ. ನಾವು ಯಾವುದೇ ಕಾರಣಕ್ಕೂ ಇನ್ಮೇಲೆ ನಾವು ಪ್ಲಾಸ್ಟಿಕ್ ತರಲ್ಲ, ಪ್ಲಾಸ್ಟಿಕ್ ಬಾಟ್ಲ್ ನಿಷೇಧ ನಾವೇ ಮಾಡ್ತೀವಿ.
ಖಂಡಿತ ಖಂಡಿತ, ಹೌದು ಹೌದು,
ನಾವು ಮತ್ತೆ ಪರಿಸರಕ್ಕೋಸ್ಕರ ಪರಿಸರ ಉಳಿಸ್ಬೇಕು ಅಂತ ದೊಡ್ಡ ಮನಸ್ಸಿನಿಂದ ನಾವು ಈ ನಿರ್ಧಾರ ಮಾಡಿದ್ದೀವಿ.
ಅದ್ಭುತ, ಹಾಂ ಹಾಂ ಹಾಂ,
ಆದರೆ ಮಾದಪ್ಪನ ಪಾದ ಪಾದಯಾತ್ರೆ ಹೊಮ್ಕೊಂಡಿರೋದು ಮಾದಪ್ಪ ನಮ್ಮ ಒಳ್ಳೇದಾಗಲಿ, ನಮ್ಮ ಕಷ್ಟ ಸುಖಗಳೆಲ್ಲ ಬರೇ ಬಗೆಹರಿಲಿ ಅಂತ ನಾವು ಮಾಡ್ಕೊಂಡಿದ್ದೀವಿ.
ಅದ್ಭುತ
ಪಾದಯಾತ್ರೆ ಮಾತ್ರ ಏನು ಇಲ್ಲಿಂದ ನಡ್ಕೊಂಬಂದಿದೆ ಅದು ಸಾಯಗಂಟು, ಮುಂದಿನ ಜನ್ಮ ತಗೊಂಡು ಇದು ಹಿಂಗೆ ಮುಂದುವರಿಸಿ, ನೀವು ವಾಹನಗಳ ಬೇಕಾದ್ರೆ ನಿಷೇಧ ಮಾಡಿ, ಪಾದಯಾತ್ರೆ ಮಾತ್ರ ನಿಷೇಧ ಮಾಡಬೇಡಿ.
ಪದ್ಧತಿ ಮುಂದುವರಿಬೇಕು. ಹಾಂ ಹಾಂ, ನಿಷೇಧ ಮಾಡಬೇಡಿ. ಅದ್ಭುತ.
ನೋಡಿ, ನಮ್ಮ ತಳೂರು ಗ್ರಾಮಸ್ಥರು, ನಮ್ಮ ಮಹೇಶಣ್ಣವರು ಎಷ್ಟು ಚೆನ್ನಾಗಿ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳಿಗೆ ಮನವರಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ವೀಕ್ಷಣೆಯನ್ನು ಪಡೆದಿರ್ತೀವಿ. ಬಂಧುಗಳೇ, ಈಗಾಗಲೇ ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಪ್ಲಾಸ್ಟಿಕ್ ನಿಷೇಧಿಸ ಪ್ರದೇಶವನ್ನಾಗಿ ಕಾಯ್ದುಕೊಳ್ಬೇಕಂತ ಇಲ್ಲಿನ ಅಧಿಕಾರಿಗಳು ಪಣ ತೊಟ್ಟಿ ನಿಂತಿದ್ದಾರೆ. ಕಾರಣ ಏನಪ್ಪ ಅಂದರೆ, ನಮ್ಮ ಹಿಂದಿನಿಂದ ಏನೋ ಈ ಒಂದು ಪದ್ಧತಿ, ಪಾದಯಾತ್ರೆ ಪದ್ಧತಿಯನ್ನ ಉಳಿವಿಗಾಗಿ ಶ್ರಮಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಬೇಕು ಪ್ರತಿಯೊಬ್ಬ ಭಕ್ತಾದಿಗಳು. ಸೊ ನಮ್ಮ ಅಧಿಕಾರಿಗಳು ಏನು ಈ ಕ್ಷೇತ್ರದ ಕಾರ್ಯದರ್ಶಿಗಳು, ಉಪ ಕಾರ್ಯದರ್ಶಿಗಳು, ಈ ಕ್ಷೇತ್ರದ ಶಾಸಕರು, ಹಾಗೆ ಈ ಮಾನ್ಯ ಘನ ಸರ್ಕಾರ ಏನು, ಹಾಗೆ ನಮ್ಮ ಮಲೆಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳ ಹಿತದೃಷ್ಟಿಯಿಂದ ಈ ಪ್ಲಾಸ್ಟಿಕ್ ಅನ್ನ ನಿಷೇಧಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮ್ಮ ತಳೂರು ಗ್ರಾಮದ ಮಹೇಶಣ್ಣವ್ರು ಹೇಳ್ದಂಗೆ, ಸ್ವಾಮಿ, ಈಗೇನು ಪರಿಸರ ಸಂರಕ್ಷಣೆಗೆ ಏನು ಕಾಯ್ದುಕೊಳ್ತಾ ಇದ್ದಾರೆ, ಎಲ್ಲ ಅಗತ್ಯ ಕ್ರಮಗಳನ್ನು ಕಾಯ್ದುಕೊಳ್ಳಿ. ನಾವು ಸ್ಟಾರ್ಟಿಂಗ್ ಸ್ವಲ್ಪ ಬೇಸರ ವ್ಯಕ್ತಪಡಿಸ್ತೀವಿ, ತದನಂತರ ನಮಗೂ ಮನವರಿಕೆ ಆಯಿತು. ಹಾಗೆ ವಾಹನ ಸಹ ನಿಷೇಧ ಮಾಡಿಬಿಡಿ, ಆದರೆ ಪಾದಯಾತ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಈ ಪದ್ಧತಿ ಎಂದಿನಂತೆ ನಡೀಬೇಕು ಅಂತಕ್ಕಂಥ ಒಂದು ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಅವರು ನೋಡಿ ಪ್ಲಾಸ್ಟಿಕ್ನ ನಿಷೇಧಿಸೋಕ್ಕೆ ಸಿದ್ಧವಾಗಿದ್ದಾರೆ. ಆಮೇಲೆ ಮತ್ತೊಂದು ಬೇಡಿಕೆಯನ್ನು ಅವರು ಕೇಳ್ಕೊಂಡ್ರು. ಏನು ಬರ್ಬೇಕಾದ್ರೆ ಒಂದು ಎರಡು ಮೂರು ಕಡೆ ಇತ್ತು ಸರ್, ಟ್ಯಾಂಕಲ್ಲಿ ನೀರಿತ್ತು, ಅದರಲ್ಲಿ ನಾವು ಸ್ವಲ್ಪ ಇಲ್ಲಿ ನಾವು ಸ್ವಲ್ಪ ಸೈಡ್ ಕೊಡಿ, ಹಾಗೆ ಏನೋ ಈ ಒಂದು ಕ್ಯಾನನ್ನು ಸದುಪಯೋಗವನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಏನೋ ಅಲ್ಲಿ ಇದ್ದಂಥ ನೀರನ್ನ ಸ್ವಲ್ಪ ಇದರಲ್ಲಿ ಇಟ್ಕೊತೀವಿ. ಹಾಗೆ ಮುಂದಕ್ಕೂ ಹೆಚ್ಚಿಗೆ ನೀರಿನ ವ್ಯವಸ್ಥೆಗಳು ಕೊಡಬೇಕು ಅಂತ ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಏನು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಸೂಕ್ತ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಪಾದಯಾತ್ರೆ ಭಕ್ತಾದಿಗಳು ದಯವಿಟ್ಟು ಒಂದು ಸ್ಟೀಲು ತಟ್ಟೆ ಬಳಕೆ ಮಾಡಿ, ಹಾಗೆ ಒಂದು ಸ್ಟೀಲ್ ಲೋಟವನ್ನು ಬಳಕೆ ಮಾಡಿ ಅಂತ ನಮ್ಮ ತಳೂರು ಗ್ರಾಮದ ಪಾದಯಾತ್ರೆ ಭಕ್ತಾದಿಗಳ ಪರವಾಗಿ ಇವರ ಒಂದು ಸಂದೇಶದ ಮೂಲಕ ನಮ್ಮ ಮಲೆಮಹದೇಶ್ವರನ ಎಲ್ಲ ಪಾದ ಪಾದಯಾತ್ರೆ ಭಕ್ತಾದಿಗಳಿಗೆ ಈ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಒಂದ್ಸಲ ಉಗಿಯಾಕ್ ಕೊಡೋಣ ಇನ್ನೊಂದ್ಸಲ.